ಎರಡು ಕಿಡ್ನಿನೂ ಇಲ್ಲ, ಉಳಿಯದೆ ಕಷ್ಟ.
ಕೆಲಸಬಾ
ಅವನು ಡಾಕ್ಟರ್ ಕೈಲೂ ಸಮೇತ ಆಗಿಲ್ಲ. ಉಳಿಯದೆ ಕಷ್ಟ ಉಂಟತ್ತ.
ಬಂಗಾರನ ತಲ್ಲಿ ಆಂಜನೇಯ ಜೋಯಗೊಂಡ ಗೋವಿಂದ ಶ್ರೀರಾಮ.
ಡಾಕ್ಟರ್ ಸಮೇತ ತಿಳಿಸಿದ್ದು ಬದ್ಧ.
ಸ್ವಾಮಿ
ಎರಡು ಕಿಡ್ನಿ ಇಲ್ಲಂತ ನಿಜ ಸುಳ್ಳು ಕೇಳತ್ತ.
ಹ್ಞೂ ಸ್ವಾಮಿ ಗೋವಿಂದ.
ಮತ್ತೆ ಉಳಿಯದೆ ಕಷ್ಟ ಉಂಟತ್ತ, ನಾನ್ ಹೆಂಗ್ ತೋಗನ?
ಗೋವಿಂದ.
ಎರಡು ಕಿಡ್ನಿನೂ ಇಲ್ಲ, ಉಳಿಯದೆ ಕಷ್ಟ.
ಕೆಲಸಬಾ
ಅವನು ಡಾಕ್ಟರ್ ಕೈಲೂ ಸಮೇತ ಆಗಿಲ್ಲ. ಉಳಿಯದೆ ಕಷ್ಟ ಉಂಟತ್ತ.
ಬಂಗಾರನ ತಲ್ಲಿ ಆಂಜನೇಯ ಜೋಯಗೊಂಡ ಗೋವಿಂದ ಶ್ರೀರಾಮ.
ಡಾಕ್ಟರ್ ಸಮೇತ ತಿಳಿಸಿದ್ದು ಬದ್ಧ.
ಸ್ವಾಮಿ
ಎರಡು ಕಿಡ್ನಿ ಇಲ್ಲಂತ ನಿಜ ಸುಳ್ಳು ಕೇಳತ್ತ.
ಹ್ಞೂ ಸ್ವಾಮಿ ಗೋವಿಂದ.
ಮತ್ತೆ ಉಳಿಯದೆ ಕಷ್ಟ ಉಂಟತ್ತ, ನಾನ್ ಹೆಂಗ್ ತೋಗನ?
ಗೋವಿಂದ.
ಎರಡು ಕಿಡ್ನಿನೂ ಇಲ್ಲ,
ಗೋವಿಂದ ಗೋವಿಂದ
ಪಣ್ಕೋ ಪಣ್ಕೋ ಜಮ್ಕೋ ಪಣ್ಕೋ.
కొనకమ్మా, కొనక కొనక. ఇంకా ముందుకు.
ಪಣ್ಕೋ ಕುರ್ಕ ಆಡೆ.
గోవింద వైకుంఠవాస నారాయణ శ్రీరామ ఆంజనేయ గోవింద బంగారు తండ్రి.
ಮುಂದಕ್ಕೆ ಬರಬಾರ್ದು ನೀವು ಹಿಂದಕ್ಕೆ ಹೋಗಿ.
ಆಂಜನೇಯಪ್ಪ తండ్రి గోవింద ఆంజనేయ.
ಸೂರ್ಯ ಚಂದ್ರ ಇರೋವರೆಗೂ ಮಾತ್ರ ನನ್ನ ಕೂಗು ಮಾತ್ರ ಶಾಶ್ವತ ಅಂತ ತಿಳ್ಕ.
గోవింద
ಈಗ ಮಾತ್ರ ಆ ಎರಡೂ ಹಾಕಿದ್ದೀನಿ.
గోవింద
ಅಷ್ಟ ಲೋಕ ಎದುರಾದ್ರೆ ಮಾತ್ರ ಈ ಕೂಗಕ್ ಮಾತ್ರ ಹಿಂದಕ್ಕೆ ಸರಿಯಲ್ಲ ಅಂತ ತಿಳಿಸತ್ತ. ಇಡೀ ದೇಹನೇ ವರ್ಜಿನ ಮಾಡಿರೋದು ಬದ್ಧ. ಹನ್ನೊಂದು ದಿವಸ ಆದ್ಮೇಲೆ ನೀವು ತೋರಿಸಬಹುದು. ಆ ಎರಡು ಕಿಡ್ನಿ ಹಾಕಿರ್ತೀನಿ, ಅಷ್ಟೊಂದು ಗುರ್ತು ಮಾಡ್ಕ.
ಗೋವಿಂದ ನಾಟಕ ಮಾಡಿಸಪ್ಪ ಶ್ರೀರಾಮ తండ్రి ಸ್ವಾಮಿ
ಇದು ಲೋಕಕ್ಕೆ ಡಂಗುರ್ ಸರ್ಸತ್ತ.
ఈ మనిషి ఎవరు అట్లా పోతాడు?
ಪರಮಾತ್ಮ.
పక్కరా ఎలా అట్లా పోతా మనిషి?
ಹ್ಞೂ నాలుగు మాత శ్రీరామ తండ్రి శ్రీరాంజనేయ
అయ్యో రామా.
ನಿನ್ನ ಕೆಲಸ ಕಾರ್ಯಕ್ರಮ ಎಲ್ಲ ನಡೆಸಿಕೊಡ್ತೀನಿ, ಬೆದ್ರ ಬೇಡ.
స్వామి గోవింద.
ಇದು ಪರಶುರಾಂಪುರಕ್ಕೆ ಹೋಗಂತ ತಿಳ್ಕತ್ತ,
నాలుగు మాట చెప్పి తండ్రి గోవింద శ్రీకృష్ణమాది గోవింద.
ಪೊಲೀಸ್ ಅಂತಾನೆ ತಿಳ್ಕ. ನಿನ್ನ ಕೆಲಸ ಕಾರ್ಯಕ್ರಮ ಎಲ್ಲ ನಡೆಸೋದು ನನ್ನ ಭಾರ, ಸೀಟು ಕುಂಡ್ರಿಸೋದು ಸಮೇತ ನನ್ನ ಭಾರ,
స్వామి
ಜೀವನ ಪರ್ಯಂತರವಾಗಿ ನಡೆಯೋ ಭಾರ ನಿನ್ನ ಭಾರ. ಮುಂದೆ ಹೇಗಮಾನದಲ್ಲಿ ಏನೇ ಬರ್ಲಿ ನೀನು ತೂಕ ಮಾತ್ರ ತೂಗ್ತೀನಂತ ಲೋಕ ಸರ್ಸತ್ತ.
నాలుగు మాట చెప్ప తండ్రి గోవింద.
పరమాత్మ బంగారు తండ్రి గోవింద
ಅಪ್ಪ ಇವನ್ ತೂಕನೇ ಪೆಟ್ಟು ತೂಕಾಗಿ ಕಾಣಿಸ್ತಿರೋದು ಬದ್ಧ.
వైకుంఠవాస
ಪಾಪ ಬಡವ,
పరమాత్మ
స్వామి గోవింద
ಶರೀರದಲ್ಲೇ ರಕ್ತ ಇಲ್ಲದಂತೆ ಆಗ್ತಿರೋದು ಬದ್ಧ. ಈ ಒಂಬತ್ತು ದಿವಸ ಒಳಗಾಗಿ ಅರ್ಧ ಭಾಗ ರಕ್ತ ಆಗ್ತೀನಂತ ತಿಳ್ಕತ್ತ.
పరమాత్మ వైకుంఠ ಶ್ರೀರಾಮ ಗೋವಿಂದ
ಇದೇ ಆಂಜನೇಯ ಕೂಗಂತ ಲೋಕಕ್ಕೆ ಡಂಗುರು ಸಾರಿಸು.
ಶ್ರೀರಾಮ ಗೋವಿಂದ ನಾರಾಯಣ.
ಈ ಒಂಬತ್ತು ದಿವಸ ಆದ ಮೇಲೆ ಮತ್ತೆ ನನ್ನ ಹತ್ರ ಬಾ, ಇನ್ನ ಅರ್ಧ ಭಾಗ ಬಿಡುಗಡೆ ಮಾಡಿರ್ತೀನಿ, ಅಷ್ಟೊಂದು ಗುರ್ತು ಮಾಡ್ಕ.
ಗೋವಿಂದ ನಾರಾಯಣ.
ಅಪ್ಪಯ್ಯ, ಬೆಂಗಳೂರಿಂದ ಬಂದಿರೋರು ಬದ್ಧ ಆಸ್ಪತ್ರೆ ತುಳಿದು ತುಳಿದು ಹಿಂದಕ್ಕೆ ಸರ್ದಿ ಇರೋದು ಬದ್ಧ ಉಂಟತ್ತ.
ಪರಮಾತ್ಮ. ನಾರಾಯಣನ ఎవరు దావిడెక్కడ?
ನಾಳೆ ವಾರ ನಾಳೆ ವಾರ ನನ್ನ ರಾಜ್ಯಕ್ಕೆ ಮತ್ತೆ ಬಾ ಅಂತ ತಿಳಿಸತ್ತ.
ಗೋವಿಂದ.
ಮುಂದೆ ತೀರ್ಮಾನ ಮಾಡ್ಕೊಡ್ತೀನಿ, ಅಷ್ಟೊಂದು ಗುರ್ತು ಮಾಡ್ಕ.
ಪರಮಾತ್ಮ
ಬೆದರಬೇಡ, ದೊಡ್ಡ ಪ್ರಾಣಕ್ಕೆ ಮಾತ್ರ ಭಯ ಇಲ್ಲದಂತೆ ಕಾಪಾಡ್ತೀನಿ.
ಗೋವಿಂದ ಪರಂಧಾಮ ವೈಕುಂಠ.
ಅಲ್ಲಿಂದ ನನ್ನ ನಂಬ್ಕೊಂಡು ಬಂದಿದ್ದೀಯಾ, ನಿನ್ನ ಹಿಂದೆನೇ ಇರ್ತೀನಿ, ಅಷ್ಟೊಂದು ಗುರ್ತು ಮಾಡ್ಕ, ಉಳಿಸ್ತೀನಿ.
ಶ್ರೀರಾಮ. ಗೋವಿಂದ ಪರಂಧಾಮ ಜಗತ್ತ.